ಮಾಡ್ರಿ. ಯಾರು ಕೂಡ ಮೊಬೈಲ್ ನಲ್ಲಿ ಇದನ್ನ ಚಿತ್ರೀಕರಣ ಮಾಡ್ಕೋದ್ ಬೇಡ. ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಶ್ರೀಯುತ BL basavaraj ಅವರು ತಮ್ಮ ಅತ್ಯಾಕರ್ಷಕ ಕ್ಯಾಮೆರಾ ಮೂಲಕ ಎಲ್ಲ ನಾಟಕದ ದೃಶ್ಯಾವಳಿಗಳನ್ನ, ವಿಡಿಯೋ ಕ್ಲಿಪ್ಗಳನ್ನ ತಮ್ಮ ಮೊಬೈಲ್ ನಲ್ಲಿ BL basavaraj ಅಂತ ನೀವು ಯೂಟ್ಯೂಬ್ ನಲ್ಲಿ ಟೈಪ್ ಮಾಡಿದ್ರೆ ಅವರ ನಮ್ಮ ಎಲ್ಲ, ಮತ್ತೆ ಇದಷ್ಟೇ ಅಲ್ಲ, ಅನೇಕ ಜಾನಪದದ ಡೊಳ್ಳಿನ ಪದಗಳು ಕೂಡ ಅದರಲ್ಲಿ ಲಭ್ಯ ಇದಾವ. ದಯಮಾಡಿ ತಾವೆಲ್ಲರೂ ಕೂಡ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
कौन कहता है मुलाकात नहीं होता है, नजर नजरों से होता है, मगर बच्चे मेरा नाम सर पेशा नहीं होता है। ನನ್ನ ಶತ್ರು ಅದೆಷ್ಟು ಬಲಶಾಲಿಯಾಗಿದ್ದರು ಅವನ ವಿಘ್ನೇಶವನ್ನು ಕಂಡು ಹಿಡಿದು ಶತ್ರುಗಳ ಬಲೆಯಲ್ಲಿ ಬೀಳಿಸಿದರೆ ನನಗಿಂತ ಒಂದು ಕೈ ಮುಂದೆ ನನ್ನ ತಂಗಿ. ಶಬಾಷ್ ತಂಗಿ, ಶಬಾಷ್. ಮೆಚ್ಚಿದೆ ಈ ನಿನ್ನ ಕಪಟ ನಾಟಕಕ್ಕೆ. ನನ್ನಿಂದ ಸಾಧ್ಯವಾಗದ ಲಕ್ಷಣಾರ್ಥದಲ್ಲಿ ಮಾಡಿ ತೋರಿಸಿದೆಯಾ ಈ ನಿನ್ನ ಅಣ್ಣನಿಗೆ ತಕ್ಕ ತಂಗಿ ಅಂದ. ಏ ಕಾಂತರಾಜ, ನಾನೊಮ್ಮೆ ಸೇರಿಟ್ಟು ಶಪಥ ಮಾಡಿದನೆಂದ್ರೆ ನನ್ನ ಗುರಿ ಮುಟ್ಟುವರೆಗೂ ನನ್ನ ಸೇಡು ತಣ್ಣಗಾಗುವುದಿಲ್ಲ. ನನ್ನ ತಂಗಿ ವಿನಯದಿಂದ ನಿನ್ನ ಮನೆ ಸೇರಿಕೊಂಡು ನಿನ್ನ ಮನೆಯ ಒಡೆದು ತುಳೂರು ಮಾಡಿಬಿಟ್ಟು. ಆದರೆ ನಿನ್ನ ಹೆಂಡತಿ ನನ್ನನ್ನು ಪ್ರೀತಿಸುವ ನಾಟಕ ಮಾಡಿ ಆಸ್ತಿ ಪತ್ರಗಳನ್ನು ಯಾರದು ಹಾಕಿಬಿಟ್ಟಳ. ಆ ಸೇರಿದ ಪ್ರೀತಿಗೆ ಇವತ್ತು ನೀನು ಬೀದಿಯ ಭಿಕ್ಷುಕ. ಭಿಕ್ಷೆ ಬೇಡುವುದೇ ನಿನ್ನ ಕಾಯಕ. ತಿಪ್ಪೇಶ, ತಿಪ್ಪೇಶ,
ಹೇಳ್ರಿ ಸಾವ್ಕಾರ, ನನ್ನಿಂದ ಯಾವ ಕೆಲಸ ಆಗ್ಬೇಕ್ರಿ?
ಲೇ ತಿಪ್ಪೇಶ,
ಹೇಳ್ರಿ ಸಾವ್ಕಾರ.
ಹೆಂಗಿದಾರಲೇ ಈ ಊರು ಜನ?
ಊರ ಜನ ಎಲ್ಲ ಚಲೋ ಅದಾರ್ರಿ, ಆದ್ರ ನೀವ
ತಿಪ್ಪೇಶ, ಅಂದರೆ ನಿನ್ನ ಮಾತಿನ ಅರ್ಥ ನಾನೇನು ಸುಮಾರು ಮಗಳ.
ಹಂಗಲ್ರಿ ಅಪ್ಪ, ಹಂಗಲ್ಲ. ಊರ್ ಜನ ಎಲ್ಲ ಚಲೋ ಅದಾರ, ಮತ್ ನೀವು ಚಲೋ ಅದೀರ. ಅದೇನೋ ಅಂತಾರಲ್ಲ, ನ್ಯಾಲಿಗೆ ಒಳ್ಳೇದಾದ್ರ ನಾಡೆಲ್ಲ ಒಳ್ಳೇದಂದಂಗ ನೀವ ಚಲೋ ಅದಿರ ಅಂದ್ಮೇಲೆ ಊರೆಲ್ಲ ಚಲೋ ಇರ್ತದ ಬಿಡ್ರಿ.
ಏನಂದ ತಿಪ್ಪೇಶ, ನೀನ್ ಹೇಳೋದು ಕರೆನ ಐತಿ, ಆದ್ರ ನಂದ ಹಂಗಲ್ಲ. ನಾನು ಸ್ವಲ್ಪ ಚೇಂಜ್ ಆಗಿ ನಾನ್ ಚೆನ್ನಾಗಿರ್ಬೇಕು, ಆಮೇಲೆ ಜಗತ್ತು. ನೋಡ್ಲೇ ತಿಪ್ಪೇಶ,
ಹೇಳ್ರಿ ಸಾವ್ಕಾರ,
ಈಶ್ವರ್ ಶಂಕರ್ ಅವರು ಒಂದು ಮಾತಿನಾಗ ಬರೀತಾರ,
ಏನಂತ ಬರ್ತಾರ್ರಿ?
ಜಗವೆಲ್ಲ ನಗುತ್ತಿರಲಿ, ಜಗದೆಲ್ಲವೂ ನನಗಿರಲಿ, ಎಂದು ಈ ಮಾತನ್ನು ಕೇಳಿದ ಜನ ಅಂತಾರೆ, ಏನು ದೊಡ್ಡ ಗುಣ, ಜಗವೆಲ್ಲ ನಗಬೇಕು, ಜಗದ ದುಃಖ ನನಗೆ ಬಂದರೂ ಚಿಂತೆ ಇಲ್ಲ ಅಂದು ಇದನ್ನು ಕೇಳಿದುಕೊಂಡು ಇಂದು ಮುಂದಾಗಿ ಕವಿಗಳು ಜಗವೆಲ್ಲ ನಕ್ಕು ನಲಿಯುತ್ತಿರುವಾಗ ನನ್ನ ನಪ್ಪನ್ನು ಬಿಡುವುದೇ ಅಂದರೆ ನಾನು ಜಗದಾಗ ಇರ್ತೀನಿ, ನಾನು ನಗುತ್ತೀನಿ ಅನ್ನೋ ಮಾತನ್ನು ಹೇಳ್ತಾರೆ ಕವಿಗಳೆಂದ. ಮೊದಲು ನಾವು ಬದುಕಬೇಕು, ಆಮೇಲೆ ಈ ಜಗತ್ತು. ನಾನಿದ್ದರೆ ಈ ಜಗತ್ತು, ನಾನಿಲ್ಲ ಅಂದ್ರೆ ಜಗತ್ತೇ ಖಾಲಿ.
ಅಂದಂಗ ಸಾವುಕಾರ, ಜಗತ್ತಿನ ಬಗ್ಗೆ ಬಾಳ್ ಬಾಳ್ ತಿಳ್ಕೊಂಡಾರ ಬಿಡ್ರಿ. ಆದ್ರ ನಿಮ್ಮನ್ನ ಒಂದ್ ಮಾತು ಕೇಳ್ಬೇಕಂದ್ರ,
ಏನು ಕೇಳಲೆ ತಿಪ್ಪೇಶ?
ಆ ಕಾಂತರಾಜನ ತಮ್ಮ ಕಾಂತರಾಜನ ಮನೆಯಿಂದ ಹೊರಗಾಕ್ಯಾರತ್ತ, ಇದು ಸುಳ್ಳು ಕರೆನ ಸಾವುಕಾರ?
ತಿಪ್ಪೇಶ, ಸುಳ್ಳು ಅಕ್ಕಕತ್ತಲೇ ಕರೆನೈತಿ. ಅವರಿಬ್ಬರನ್ನ ಮನೆಯಿಂದ ಹೊರ ಹಾಕಿದ್ದು ಅವರ ತಮ್ಮ. ಇದಕ್ಕೆ ಮುನ್ನಡೆ ಬರೆದಿತ್ತು ನಾನು, ನಾನು ಹಾಡಿದ್ದು ನನ್ನ ತಂಗಿ. ಒಂದು ನನ್ನ ತಂಗಿ ಮುನಿರಾಜನ ಮದುವೆ ಮಾಡಿಕೊಂಡು ಆ ಕಾಂತರಾಜನ ಮನೆಯೊಳಗೆ ಕಾಲಿಟ್ಟಳ ನೋಡು, ಅಂದೆ ಚಾಲಾತು ನೋಡಲೇ, ಅವರೆಲ್ಲ ಸರ್ವನಾಶ ಆಗಿ ಹೋಗ್ತಾರ.
ಅಂದಂಗ ಸಾವುಕಾರ, ಸಾವುಕಾರ್ತಿ ತಲಿ ಅಂದ್ರ ತಲಿ ಅಲ್ಲ ಬಿಡ್ರಿ,
ಮತ್ತಾರ್ತಲೇ ಮಗನ ತಿಪ್ಪೇಶ.
ಅದ ಅವ್ರದ ತಲಿ ರೀ. ಈ ಮಾಕ್ ಏನು ಗೊತ್ತ್ರಿ, ನಾ ಯಾವ ತಲಿ ಅನ್ನತ ಅನ್ನೋದ? ತುಪ್ಪ ತುಪ್ಪ ತಿಂದ ಬ್ರಾಹ್ಮಣರ ತಲಿ ಇದ್ದಂಗ ಐತ್ ನೋಡ್ರಿ ನಿಮ್ಮ ತಲಿ.
ಕೊಡ್ಲಿಲೆ ಹೋಗುದನ ಬರೀ ಉಗುರ್ನ್ಯಾಗ ಕಾಣಂಗಾತ್ ನೋಡ್ರಿ. ಈ ಬಗ್ಗೆ ಏನ್ ಗೊತ್ತ್ರಿ, ಆ ಕಾಂತರಾಜಪ್ಪನ ಕೊಡ್ಲಿ ಎಂತದೈತಿ ಅನ್ನೋದ.
ಏ ತಿಪ್ಪೇಶ,
ಹೇಳ್ರಿ ಸಾವ್ಕಾರ.
ಮಾವನವರೇ, ಮನೆಯಲ್ಲಿ ಏನ್ ಮಾಡ್ತಾ ಇದ್ದೀರಾ?
ಈ ಕುರಿ ಇಲ್ಲಿಗ್ಯಾಕ್ ಬತ್ತೋ ಯಪ್ಪ, ಹುಲಿ ಬಾಯಾಗ ಬೀಳಾಕ.
ತಿಪ್ಪೇಶ,
ಹೇಳ್ರಿ ಸಾವ್ಕಾರ.
ಬಾ ಮುಡಿರಾಜ, ನನ್ನ ತಂಗಿನ ಲಗ್ನ ಮಾಡಿಕೊಂಡು ಊರಿಗೆ ಹೋದೆಯಂತೆ. ಕ್ಷಮಿಸಿ ಮಾವ, ಆ ವಿಷಯನೇ ಬೇರೆ ಇತ್ತು. ಅದಕ್ಕಾಗಿ ನಿಮ್ಮನ್ನು ಭೇಟಿಯಾಗಿ ನಿಮ್ಮ ಆಶೀರ್ವಾದ ತೆಗೆದುಕೊಂಡು ಅಂತ ಹೋಗ್ಬೇಕಂತ ಬಂದಿದ್ದೇನೆ ಮಾವ. ನನಗೆ ಆಶೀರ್ವಾದ ಮಾಡಿ. ಇರ್ಲಿ ಬಿಡು ಬಿಡು. ಏನು ಕಾಲೇಜ್ ಹುಡುಗರು, ವಯಸ್ಸು ಬೇರೆ, ಏನೇನು ನಡೆದು ಹೋಗಿರ್ತೈತಿ. ಆದ್ರ ಇನ್ನು ನನ್ನ ತಂಗಿಯನ್ನು ಜೋಪಾನ ಮಾಡೋದು ನಿನ್ನ ಕರ್ತವ್ಯ. ಮಾವಂದ್ರೆ, ನೀವು ಅದರ ಕಾಳಜಿನೇ ಬಿಡಿ. ನಿಮ್ಮ ತಂಗಿ ಸಾಕ್ಷಿಗೆ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನವಾಗಿ ಜೋಪಾನ ಮಾಡ್ತೀನಿ. ನೀವೇನು ಕಾಳಜಿ ಮಾಡ್ಕೋಬೇಡಿ ಮಾವ. ಆಯ್ತು ಮುಡಿರಾಜ. ಏ ತಿಪ್ಪೇಶ,
ಹೇಳ್ರಿ ಸಾವ್ಕಾರ.
ಹಳಿ ಅಂದ್ರು ಮನೆಗೆ ಬಂದಾರ, ಹೋಗಿ ಒಂದು ಫುಲ್ ಬಾಟ್ಲನ್ನು ತೆಗೆದುಕೊಂಡು ಬರಲೇ ಮಗನ.
ಆಯ್ತ್ರಿ ಸಾವ್ಕಾರ.
ಹಾಗೆ
ಏನ ಏನೈತ್ರಿ ನಿಮ್ದು?
ಹಿರಿಯಕ್ಕಿ ಇಲ್ಲದ ಹಕ್ಕಿಯನ್ನು ಸ್ವಲ್ಪ ಹಾರಾಡಲು ಕರೆದು ತರ್ತೀಯಾ?
ಆಯ್ತ್ರಿ ಸಾವ್ಕಾರ, ನೀ ಹೇಳುದೆತ್ತೋ ನಾ ಕರೆದೆತ್ತೋ.
ಆಯ್ತು, ಬೇಗ ಹೋಗಲೇ ಮಗನ.
ಲೇ ತಿಪ್ಪೇಶ,
ಬನ್ರಿ ಸಾವ್ಕಾರ, ಬನ್ರಿ, ಇಲ್ಲೇ ಅದಾರ್ರಿ.
ಮುನ್ನೂರು ಜನಗೆ ಒಂದ್ ಸ್ವಲ್ಪ ಬ್ರ್ಯಾಂಡ್ ಹಾಕಿಕೊಡು. ಯಾಕಂದ್ರೆ ಅವನು ನಿಮ್ಮ ಪಾರ್ಟಿ, ಇಬ್ಬರು ಸೇರಿ ವೇಜ ಮಾಡಿ.
ಆಯ್ತ್ರಿ, ಆಯ್ತ್ರಿ ಸಾವ್ಕಾರ, ಆಯ್ತು, ಹಾಕೊಡ್ತೀನಿ.
ಮಾವಂದ್ರೆ ನನ್ನನ್ನು ಕ್ಷಮಿಸ್ಬಿಡಿ. ನನ್ನ ಹುಟ್ಟಿದ್ದ ಅಂದ್ರ ಆ ದಾರದ ಅಭ್ಯಾಸ ನನಗಿಲ್ಲ. ಲೇ ಮುನಿರಾಜ, ಸಗಣಿ ಸವಾಸ ಮಾಡಿದ್ರ ತಿಪ್ಪಿಗೆ ಹೋಗಬೇಕು. ಮೊದಲು ಒಂದು ಸ್ವಲ್ಪ ಎಲ್ಲ ತ್ರಾಸ ಆಗ್ತೈತಿ, ಆಮೇಲೆ ಹೋಗ್ತಾ ಹೋಗ್ತಾ ಎಲ್ಲ ಸರಿ ಆಗ್ತೈತಿ. ಲೇ ಮುನಿರಾಜ, ಲೇ ತಿಪ್ಪೇಶ,
ಹೇಳ್ರಿ ಸಾವ್ಕಾರ.
ಅಳಿಯನಿಗೆ ಹಾಕಿಕೊಡ್ಲೇ ಮಗಳ, ಏನು ಮಾಡಿ ನೋಡ್ತಾ ಇದೀಯಾ?
ಜಿಯೋ 4G ನಲ್ಲಿ ಯಮನಪ್ಪ.